बोलो भारत माता की जय! बोलो भारत माता की जय!
बोलो भारत माता की! बोलो भारत माता की!
हम सब भारतीय हैं। हम सब भारतीय हैं। हम सब भारतीय हैं। Long live! Long live! Long live!
Vande! Long live!
ಆಪರೇಷನ್ ಸಿಂಧೂರ್ ಅಂತಕ್ಕಂತಹ ಒಂದು ಕಾರ್ಯಾಚರಣೆಗೆ ಇದರ ಭಾಗವಾಗಿ ನಾಗಾರ್ಜುನ ಪದವಿ ಪೂರ್ವ college, Nagarjuna College of Management Studies, Nagarjuna College of Engineering and Technology ಅವರು ಈ ಒಂದು ತಿರಂಗ ಯಾತ್ರೆಯನ್ನು ಕೈಗೊಂಡಿದ್ದೇವೆ. ಎಷ್ಟೋ ಜನ ತಮ್ಮ ಬಲಿದಾನವನ್ನು ಮಾಡಿದ್ದಾರೆ ಭಾರತ ದೇಶಕ್ಕೋಸ್ಕರ, ಭಾರತದ ಪ್ರಜೆಗಳನ್ನು ಉಳಿಸೋದಕ್ಕೋಸ್ಕರ. ನೇವಿಯವರಾಗಿರ್ಬೋದು, ಆರ್ಮಿಯವರಾಗಿರ್ಬೋದು, ಏರ್ಫೋರ್ಸ್ ಅವರಾಗಿರ್ಬೋದು, ಅವರಿಗೆ ಒಂದು ಗೌರವವನ್ನು ಸಲ್ಲಿಸುವ ಒಂದು ಪ್ರಯುಕ್ತ ಈ ಒಂದು ತಿರಂಗ ಯಾತ್ರೆಯನ್ನು ನಮ್ಮ ನಾಗಾರ್ಜುನ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್ ಕಡೆಯಿಂದ ಮಾಡ್ತಾ ಇದ್ದೀವಿ. ಅವರ ಒಂದು ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೋರ್ತೀವಿ. ಈ ರೀತಿಯ ಒಂದು ಘಟನೆಗಳು ಮತ್ತೆ ಆಗದೇ ಇರಲಿ, ಎಲ್ಲ ಒಂದು ಜನಸಾಮಾನ್ಯರಲ್ಲಿ ಧೈರ್ಯ ಬರಲಿ ಅಂತಕ್ಕಂತಹ ಒಂದು ನಿಟ್ಟಿನಲ್ಲಿ ಈ ಒಂದು ತಿರಂಗ ಯಾತ್ರೆಯನ್ನು ನಾಗಾರ್ಜುನ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್ ಕಡೆಯಿಂದ ಮಾಡ್ತಾ ಇದ್ದೀವಿ. ಕೃತಜ್ಞತೆಗಳು.
ನಾಗಾರ್ಜುನ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ ಮಾತ್ರ ಅಲ್ಲ, ಇಲ್ಲಿ ಚಿಕ್ಕಬಳ್ಳಾಪುರಲ್ಲಿ ಇರೋ ಲೋಕಲೈಟ್ಸ್ ಎಲ್ಲರೂ ಸೇರಿ ಮಾಡ್ತಾ ಇದ್ದೀವಿ ಇದು. ಸೊ I mean medias ಅವರು ಸಪೋರ್ಟ್ ಮಾಡ್ತಾ ಇದ್ದಾರೆ. ಎಲ್ಲರೂ I mean ಇದ್ದು ಈ ಸಹಕಾರ ಮಾಡಿಕೊಂಡು ಇಷ್ಟು ಸಕ್ಸಸ್ ಆಗಿರುವಂತಹ ಈ ಆಪರೇಷನ್ ಸಿಂಧೂರ್ ಅನ್ನೋದು ನಮ್ಮ ಎಲ್ಲರ ಗರ್ವಕಾರಕ ಆಗಿದೆ. ಅದನ್ನು ನಿಮ್ಗೆಲ್ಲರನ್ನೂ ಅಭಿನಂದಿಸ್ತು, ಇವರೆಲ್ಲರನ್ನೂ ಒಂದು ಸುಮಾರು ಒಂದು ಚಿಕ್ಕ ರ್ಯಾಲಿ ಥರ ಹೋಗ್ಬಿಟ್ಟು ಬರ್ತಾರೆ. ಅದಕ್ಕೆ ನಿಮ್ಗೆ ಸಹಕಾರನೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ.
ಮಾಡ್ತಿದ್ದೀವಿ. ಎಲ್ಲರಿಗೂ ಒಂದು ಇದರ ಅವೇರ್ನೆಸ್ ಕ್ರಿಯೇಟ್ ಮಾಡೋ ಒಂದು ಮೂಲ ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
May be more important than ever for the development of
जय बोलो भारत माता की!
ಆಪರೇಷನ್ ಸಿಂಧೂರ್ ಕಿ! ಆಪರೇಷನ್ ಸಿಂಧೂರ್ ಕಿ! ಆಪರೇಷನ್ ಸಿಂಧೂರ್ ಕಿ! ಆಪರೇಷನ್ ಸಿಂಧೂರ್ ಕಿ! बोलो भारत माता की! वंदे! वंदे!
ಆಪರೇಷನ್ ಸಿಂಧೂರದ ಬಗ್ಗೆ ಒಂದು ವಿಶಿಷ್ಟವಾದಂತಹ ಒಂದು ಕಾರ್ಯಕ್ರಮ ಮಾಡ್ತಿದ್ದೀರಾ, ಏನು ಅದ್ರ ಬಗ್ಗೆ ಸ್ವಲ್ಪ ಹೇಳಿ.
ಸರ್, ನಾವು ಆಕ್ಚುಲಿ ಮಾಡ್ತಾ ಇರೋದು, ನನ್ನ ಹೆಸರು ಸೈಯದ್ ಮೊಹಮ್ಮದ್ ಶಾಕೀರ್ ಅಂತ. ನಾನು ನಾಗಾರ್ಜುನ ಕಾಲೇಜಿಗೆ ಏನು ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಲೆಫ್ಟಿನೆಂಟ್ ಆಗಿ 5 ಕರ್ನಾಟಕ ಬೆಟಾಲಿಯನ್ ಅಂತ ಇದ್ದೀನಿ. ಸೊ ಇದ್ರ ಮೂಲ ಉದ್ದೇಶ ಏನಂದ್ರೆ, ಯುವಕರಲ್ಲಿ ದೇಶ ಪ್ರೇಮ ಮತ್ತು ದೇಶಕ್ಕಾಗಿ ತ್ಯಾಗ ಮಾಡಿರುವಂತವ್ರಿಗೆ ಒಂದು ಗೌರವ ಸಲ್ಲಿಸಕ್ಕೆ ನಾವು ಇದು ಕಾರ್ಯಕ್ರಮವನ್ನು ಹೊಂದ್ಕೊಂಡಿದ್ವಿ.
ಇದ್ರಲ್ಲಿ ಏನೇ ಯಾವ ಯಾವ ತರದ ಒಂದು ಗೌರವನ ಸಲ್ಲಿಸ್ತಾ ಇದ್ದೀರಿ?
ಸರ್, ಇವಾಗ ತಿರಂಗ ಯಾತ್ರೆ ಮಾಡ್ತಾ ಇದೀವಿ. ಮತ್ತೆ
ಬಿಡಿ ಬಿಡಿ.
ಅದು ಇದು ತಿರಂಗ ಯಾತ್ರೆ ಮಾಡ್ತಾ ಇದೀವಿ. ಸೊ ಈ ರ್ಯಾಲಿಯಿಂದ ನಾವು ಒಂದು ಜನರಲ್ಲಿ ಅವೇರ್ನೆಸ್ ತರಕ್ಕೆ ಇದ್ ಮಾಡ್ತಾ ಇದ್ದೀವಿ. ದೇಶಾಭಿಮಾನ ಬೆಳೀಲಿ.
ಸರ್, ಯಾವ್ಯಾವ ರೀತಿಯ ಒಂದು ತಿರಂಗ ಯಾತ್ರೆಯಲ್ಲಿ ಎಷ್ಟು ಜನ ಪಾಲ್ಗೊಂಡಿದ್ದಾರೆ?
ಸರ್, ಅರೌಂಡ್ ಒಂದು 50 ಜನ NCC cadet ಪಾಲ್ಗೊಂಡಿದ್ದಾರೆ ಸರ್. ಮತ್ತೆ ನಮ್ಮ ಸಿಬ್ಬಂದಿ ವರ್ಗದವರು ಇದ್ದಾರೆ, ಲೋಕಲ್ ಏಡ್ಸು ಇದ್ದಾರೆ.
ಈ ಒಂದು ತಿರಂಗ ಯಾತ್ರೆಯಿಂದ ಸೊಸೈಟಿಗೆ ಏನ್ ಮೆಸೇಜ್ ಕೊಡ್ಬೇಕಂತ?
ಸರ್, ದೇಶಾಭಿಮಾನ ಮತ್ತೆ ಇದರಿಂದ ನಾವು ಪ್ರೋತ್ಸಾಹ ಕೊಡ್ಬೇಕಂದೀವಿ ಸರ್ ದೇಶದ ಬಗ್ಗೆ ಒಂದು. ಯಾಕಂದ್ರೆ ಇವಾಗ ಯುದ್ಧ ಆಗಿರೋ ಟೈಮಲ್ಲಿ ಮಾತ್ರನೇ ನಾವು ಸೈನಿಕರನ್ನ ಗುರುತಿಸ್ತೀವಿ, ಸೈನಿಕರ ಬೆಲೆ ಗೊತ್ತಾಗುತ್ತೆ. ಮತ್ತೆ defence forces, army, navy, air force ಅವ್ರು ಏನೇನ್ ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು ನಾವು ತಿಳ್ಕೊಂತೀವಿ. ಬಟ್ ಯುದ್ಧ ಆಗಿಲ್ಲ ಅಂದ್ರೆ ಅವ್ರನ್ನ ನಾವು ಮರ್ತೋಗ್ಬಿಡ್ತೀವಿ. ಬಟ್ ಅವ್ರದ್ದು ಒಂದು, ಅವರು ನಮ್ಮ ದೇಶಕ್ಕೋಸ್ಕರ ಹೋಗಿ ಅಲ್ಲಿ ಸೇವೆ ಮಾಡ್ತಾ ಇದಾರೆ ಅಂದ್ರೆ ಅವ್ರದ್ದು ಒಂದು ಸಿಂಧೂರ ಇದೆ. ಅವ್ರ ಮನೆಯಲ್ಲೂ ಮಕ್ಳಿದ್ದಾರೆ, ಅವರು ಒಬ್ಬರು ಮಗನಾಗಿದ್ದಾರೆ, ಒಬ್ಬರು ತಂದೆ ಆಗಿದ್ದಾರೆ. ಸೊ ಅದನ್ನ ನಾವು ನೆನಪಲ್ಲಿ ಇಟ್ಕೊಂಡ್ಬಿಟ್ಟು ಅವ್ರಿಗೆ ಗೌರವಿಸ್ಬೇಕು ನಾವು.
ಈಗ ಸ್ಟೂಡೆಂಟ್ಸ್ಗೆ ದೇಶದ ಬಗ್ಗೆ ಮತ್ತೆ ನೆಕ್ಸ್ಟ್ ಇವರು ಸೋಲ್ಜರ್ಸ್ ಬಗ್ಗೆ ಏನೆಲ್ಲ ಒಂದು ಸ್ಪೀಚ್ ಕೊಡ್ತೀರಾ ಮತ್ತೆ ಮೆಸೇಜ್ ಕೊಡ್ತೀರಾ ಸ್ಟೂಡೆಂಟ್ಸ್?
ಸರ್, ಸ್ಟೂಡೆಂಟ್ಸ್ಗೆ ಅಂದ್ರೆ ಇವಾಗ NCC ಅಲ್ಲಿ ಸೇರೋರೆಲ್ಲ ವಾಲಂಟಿಯರ್ ಆಗಿ ಸೇರ್ತಾರೆ ಸರ್. ಸೇರುವ ಮೂಲ ಉದ್ದೇಶ ಏನಂದ್ರೆ ಅವ್ರನ್ನ ನೇಷನ್ ಬಿಲ್ಡಿಂಗ್ ಮೇನ್ ಕಾನ್ಸೆಪ್ಟ್, ಒಂದು ಭಾರತದ ಜವಾಬ್ದಾರಿಯುತ ನಾಗರಿಕನನ್ನಾಗಿ ಕಳಿಸೋದೇ ನಮ್ಮ ಮೂಲ ಉದ್ದೇಶ ಸರ್. ಇವರು 4 ಇಯರ್ಸ್ ಏನ್ ಇಂಜಿನಿಯರಿಂಗ್ ಮಾಡ್ಕೊಂತಾರೆ, 3 ಇಯರ್ಸ್ ಏನ್ ಡಿಗ್ರಿ ಕಂಪ್ಲೀಟ್ ಮಾಡ್ಕೊಂತಾರೆ, ಅದ್ರ ಜೊತೆ ಜೊತೆಗೆ ಒಂದು NCC ಅನ್ನೋದು ಮಾಡ್ಕೊಂಡು NCC C certificate ತಗೊಂಡೋದ್ರೆ ಅವರು ಭಾರತದ ಒಂದು ಜವಾಬ್ದಾರಿಯುತ ಪ್ರಜೆಯಾಗಿ ದೇಶಕ್ಕೆ ಉತ್ತಮವಾಗಿ ನಾಗರಿಕನಾಗಿ ಸೇವೆ ಸಲ್ಲಿಸ್ತಾರೆ ಸರ್.
ಈಗ ಸೈನ್ಯದಲ್ಲಿ ಒಂದು ಆಫರ್ ಬಂದಿದೆ ಸರ್, 45 ವರ್ಷದವರೆಗೂ ಸೇರ್ಕೋಬಹುದು ಅಂತ ತುರ್ತು ಒಂದು ನೇಮಕಾತಿ ವಿಧಾನ. ಅದರಲ್ಲಿ ನಿಮ್ಮ ಸ್ಟೂಡೆಂಟ್ಸ್ ಯಾರಾದ್ರೂ ಹೋಗೋ ಚಾನ್ಸಸ್ ಇದೆಯಾ? ಅಂತವ್ರಿಗೆ ಏನ್ ಹೇಳ್ತೀರಾ?
ಡೆಫಿನೆಟ್ ಆಗಿ ನಮ್ಮ ಸ್ಟೂಡೆಂಟ್ಸ್ ಆ ಥರ ಅವಕಾಶ ಇದ್ರೆ 100% ಹೋಗೇ ಹೋಗ್ತಾರೆ ಸರ್. ಯಾಕಂದ್ರೆ ಅವರಲ್ಲಿ ಆ ಥರ ಒಂದು ಸ್ಪಿರಿಟ್ ಇದೆ ಸರ್.